ನಮಸ್ತೆ ವೀಕ್ಷಕರೇ, ನಾನಿವತ್ತು ರಾಯಚೂರು ಜಿಲ್ಲೆ ಸಿಂಧನೂರು ಗ್ರಾಮದ ಒಂದು ಪುಟ್ಟ ಹಳ್ಳಿಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಸುತ್ತಲೂ ಹಚ್ಚ ಹಸಿರಾಗಿರುವಂತಹ ಭತ್ತದ ಗದ್ದೆಯಲ್ಲಿ ನಿಂತಿದ್ದೀನಿ. ಈ ಒಂದು ಗದ್ದೆಗೆ ಓನರ್ ಆದಂಥವ್ರು ನಮ್ಮ ಪುನೀತ್ ರವಿ ಅವರು. ಅವ್ರನ್ನೇ ಇವತ್ತು ನಾನು ನಿಮ್ಮನ್ನ ಪರಿಚಯ ಮಾಡೋದಕ್ಕೆ ಬಂದಿದ್ದೀನಿ. ಜೀನಿ ಸ್ಲಿಮ್ ಯೂಸ್ ಮಾಡಿ ತೊಂಬತ್ತೆರಡು ಕೆ ಜಿ ಇದ್ದವರು ಇವತ್ತು ಎಪ್ಪತ್ತೆಂಟು ಕೆ ಜಿ ಆಗಿದ್ದಾರೆ. ಆ, ಬರೋಬ್ಬರಿ ಹದಿನಾಲ್ಕು ಕೆ ಜಿ ಕಡಿಮೆ ಆಗಿದ್ದಾರೆ. ಒಬ್ಬ ರೈತನಾಗಿ ಈ ಒಂದು ಪ್ರಾಡಕ್ಟ್ ನ ಯೂಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಸಂಪೂರ್ಣ ಮಾಹಿತಿಯನ್ನ ನಾನಿವತ್ತು ತಿಳಿಸ್ಕೊಡೋದಕ್ಕೆ ನಾನು ಈ ಒಂದು ಪುಟ್ಟ ಗ್ರಾಮ ಅಂದ್ರೆ ರಾಯಚೂರು ಡಿಸ್ಟಿಕ್ನ ಸಿಂಧನೂರು ಗ್ರಾಮದಲ್ಲಿರುವಂತ ಅವರ ಗದ್ದೆಯಲ್ಲಿದ್ದೀನಿ. ಈಗ ಅವ್ರನ್ನ ಪರಿಚಯ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಪುನೀತ್ ರವಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ ಸರ್.
ಆಗ್ಲೇ ಹೇಳ್ದಂಗೆ ನಾನು ರೈತನನ್ನ ಇವತ್ತು ಪರಿಚಯ ಮಾಡ್ತೀನಿ ಅಂತ ಹೇಳಿದ್ದೆ. ಇವರೇ ಸರ್, ನಿಮ್ಮ ಹೆಸರು?
ಪುನೀತ್ ರವಿ ಅಂತ.
ಪುನೀತ್ ರವಿ ಅವರು. ಏನ್ ಸರ್ ಎರಡೆರಡು ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರಿ?
<laughs> ಇಲ್ಲ ರೀ, ಅದು ಲೆಕ್ಕ ನಮ್ಮ ತಂದೆ ತಾಯಿಯವ್ರು ಇಟ್ಟಿದ್ದ ಹೆಸರು.
ಓಕೆ ಸರ್, ನೀವು ರೈತರಂದ್ರಲ್ಲ, ಏನೋ ಓದಿದ್ದೀರಾ ಇಲ್ಲ ರೈತರ ಹೇಗೆ ಅಂತ?
ಹೌದು, ನಾನು ಬ್ಯಾಚುಲರ್ ಡಿಗ್ರಿ ಮುಗಿಸಿದ್ದೀನಿ, ಬಿ ಬಿ ಎ.
ಹ್ಮ್
ಮತ್ತು ಒಂದು ಐದು ವರ್ಷ ನಾನು ಹೈದ್ರಾಬಾದಲ್ಲಿ ನೌಕರಿ ಮಾಡ್ತಿದ್ದೆ, ಯಾ ಕಾರ್ಪೊರೇಟ್ ಫೀಲ್ಡಲ್ಲಿ.
ಓಕೆ. ಈಗ ಇಷ್ಟು ಕೆಲಸ ಮಾಡ್ಕೊಂಡು ನೀವು ಯಾಕೆ ಸಡನ್ ಆಗಿ ಇದು ರೈತರಾಗಬೇಕು ಅಂತ ಅಂದ್ಕೊಂಡ್ರಿ?
ಆ ಲಾಕ್ಡೌನ್ ಟೈಮಲ್ಲಿ ನನಗೆ ಅಷ್ಟು, ಯಾಕಂದರೆ ಲೈಕ್ ಒಕ್ಕಲ್ತನ ಮಾಡಿದರೆ ಚಲೋ ಇರ್ತೈತೆ ಅನಿಸಿತ್ತು.
ಹ್ಮ್ ಹ್ಮ್
ಅದ್ರ ಸಲುವಾಗಿ ನಾನು ಇದು ಭತ್ತ ಬೆಳೀಲಿ ಅಂತೇಳಿ, ಯಾಕೆ ಯಾಕೆ ಮನೆ ಗದ್ದೆ ಇದ್ದಾವೆ, ಅದ್ರ ಸಲುವಾಗಿ ಇದ್ರಾಗ ಇದಕ್ಕೆ ಬಂದು ನಾನು ಸೆಟ್ಲಾಗಿದ್ದೆ.
ಹ್ಮ್ ಹ್ಮ್ ಅಂದ್ರೆ ನಿಮ್ದು ಎಷ್ಟು ಎಕರೆ ಇದೆ ಸರ್ ಜಮೀನು?
ನಾನು ಈಗ ಒಂದು ಇಪ್ಪತ್ತೈದು ಎಕ್ರೆ ಮಾಡ್ತೀನಿ ರೀ. ನಂದೊಂದು ಮನೆ ಹೊಲ ಹತ್ತು ಎಕ್ರೆ ಇದೆ ರೀ.
ಓಕೆ, ಎಲ್ಲ ಭತ್ತನೇ ಬೆಳೆಯೋದು?
ಎಲ್ಲ ಭತ್ತ ಎರಡು ಬೆ ಎರಡು ಬೆಳೆ.
ಓಕೆ ಸರ್, ಈಗ ನೀವು ಭತ್ತ ಎಲ್ಲ ಬೆಳಿತೀರಾ, ರೈತರು ಅಂತೀರಾ, ನೀವೇ ಫಿಟ್ ಆಗಿರ್ತೀರಾ, ಆದರೂ ನೀವು ಹೇಗೆ ದಪ್ಪ ಆದ್ರಿ ಅಂತ?
ಹೌದು. ಅಂದರೆ ಇದಕ್ಕನ ಮುಂಚೆ ನಾನು ಹೇಳಿದ್ನಲ್ಲ, ಲೈಕ್ ಏಷ್ಯನ್ ಪೇಂಟ್ಸ್ ಅಕ್ಕ ಹೈದ್ರಾಬಾದಲ್ಲಿದ್ದಾಗ ಲೈಕ್ ಲಾಕ್ಡೌನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಲಾಕ್ಡೌನ್ ಆಗಿದ್ದ ಟೈಮಲ್ಲಿ ನಾವೇನು ಲೈಕ್ ಮನೆಯಾಗಿದ್ದು ಕೆಲಸ ಇರಲಿಲ್ಲ, ಎಲ್ಲ ಲೈಕ್ ಶಟ್ ಡೌನ್ ಆಗಿತ್ತಲ್ಲ, ಆ ಟೈಮಲ್ಲಿ ಲೈಕ್ ಭಾಳ ಪುಟಾನ್ ಆಗಿದೆ, ವೇಟ್ ಪುಟಾನ್ ಆಗಿ ಆಲ್ಮೋಸ್ಟ್ ನಾನು ನೈಂಟಿ ಸಿಕ್ಸ್ ತನಕ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬರ್ಬರ್ತಾ ಲೈಕ್ ಈ ಹೊಲ್ದ ಹೊಲ್ದಾಗ ಕೆಲಸ ಮಾಡೋದು ಸ್ವಲ್ಪ ಸಣ್ಣ ಆಗಿದೆ, ಆದರೂ ಪೂರ ಕ ಇಷ್ಟು ನನ್ನ ರಿಸಲ್ಟ್ ಸಿಕ್ಕಿದ್ದಿಲ್ಲ.
ಹ್ಮ್ ಓಕೆ ಓಕೆ ಹಾಗೆ ಈಗ ಜೀನಿ ಸ್ಲಿಮ್ ಅಂತ ಹೇಗೆ ಬಂತು ನಿಮ್ಮ ತಲೆಯಲ್ಲಿ ಅಂತ?
ಆ ಜೀನಿ ಸ್ಲಿಮ್ ಅನ್ನೋದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಲೈಕ್ ಸ್ಕ್ರೋಲ್ ಡೌನ್ ಮಾಡೋ ಹೊತ್ನಲ್ಲಿ ಒಂದು ಲೈಕ್ ಜಸ್ಟ್ ನಾನು ಒಂದು ಸಲ ನೋಡಿದ್ದೆ, ಇದ್ಯಾಕೆ ನಾವು ಟ್ರೈ ಮಾಡ್ಬೋದು ಟ್ರೈ ಮಾಡಬಾರ್ದು ಅಂತೇಳಿ.
ಲೈಕ್ ನಾನು ಹ್ಮ್ ಅಂದ್ರೆ ನೀವು ಅಚಾನಕ್ ಆಗಿ ಟ್ರೈ ಮಾಡಿದ್ದು, ಯಾರು ನಿಮಗೆ ದಪ್ಪ ಇದ್ದೀರಾ ತಗೊಳ್ಳಿ ಅಂತ ಯಾರು ಹೇಳಿಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾರೂ ಹೇಳಿಲ್ಲ. ಬಟ್ ನಾವು ಬೇಕಂತೇಳಿ, ನಾವು ಸಣ್ಣ ಬೇಕಂತೇಳಿ ನನ್ನ ಇದ್ರ ಮೇಲೆ ನಾನು ತಗೊಂಡಿದ್ದೆ ಸರ್.
ಓಕೆ, ನೀವೀಗ ಈ ಜೀನಿ ಸ್ಲಿಮ್ ತಗೊಳ್ಳೋದಕ್ಕೂ ಮುಂಚೆ ಎಷ್ಟು ಕೆ ಜಿ ಇದ್ರಿ ಸರ್?
ನಾನು ಜೀನಿ ಸ್ಲಿಮ್ ಸ್ಟಾರ್ಟ್ ಮಾಡೋಕ್ಕನ ಮುಂಚೆ ನೈಂಟಿ ಟೂ ಕೆ ಜಿಸ್ ಇದ್ದೆ ರೀ.
ಹ್ಞೂ ಹ್ಞೂ
ಈಗ ಆಲ್ಮೋಸ್ಟ್ ಸೆವೆಂಟಿ ನೈನ್ ಕೆ ಜಿಸ್ಗೆ ಬಂದಿದ್ದೇನೆ.
ಓಕೆ, ಅಂದರೆ ಅಲ್ಲಿಗೆ ಬರೋಬ್ಬರಿ ಒಂದು ಹದಿಮೂರಿಂದ ಹದಿನಾಲ್ಕು ಕೆ ಜಿ ಕಡಿಮೆ ಆಗಿದ್ದೀರಾ.
ಹಾಂ ಸರ್,
ಈಗ ಜೀನಿ ಸ್ಲಿಮ್ ತಗೋತಾ ಇದ್ದೀರಲ್ಲ, ನಿಮಗೆ ಯಾವ ರೀತಿ ಅನ್ನಿಸ್ತಾ ಇದೆ?
ಹೌದು.
ಅಂದರೆ ಏನಾದರೂ ಚೇಂಜಸ್ ಕಾಣ್ತಾ ಇದೆಯಾ?
ಹಾಂ, ಭಾಳ ಚೇಂಜಸ್ ಕಾಣ್ತಿದೆ ರೀ. ಈಗ ಇದಕ್ಕನ ಮುಂಚೆ ಏನಂದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ವೇಟ್ ಎತ್ತಿದ್ರು, ಸ್ವಲ್ಪ ಏನಾನ ಹೆವಿ ವರ್ಕ್ ಮಾಡಿದಾಗ ಏನಂದ್ರೆ ಸ್ವಲ್ಪ ಆಯಾಸ ಬರೋದು, ಸ್ವಲ್ಪ ತೊಂದರೆ ಅನ್ಸೋದು ಅನಿಸಿತ್ತು.
ಹ್ಞೂ ಹ್ಞೂ
ಈಗ ವೇಟ್ ಲೈಕ್ ಜೀನಿ ಸ್ಲಿಮ್ ತಗೊಳೋದ್ರ ಸ್ಟಾರ್ಟ್ ಮಾಡಿದಾಗಿನಿಂದ ಕೂಡ ಇನ್ನು ಏನಂದ್ರೆ ನಾನು ವ- ಈ ಕೆಲಸ ಎಷ್ಟು ಮಾಡ್ತಿದ್ನಲ್ಲ ಅದಕ್ಕೆ ಡಬಲ್ ಕೆಲಸ ಮಾಡಲಿಕ್ಕೂ ಕೂಡ ನನಗೆ ಭಾಳ ಎನರ್ಜಿ ಸಿಗ್ತಿದೆ.
ಹ್ಞೂ ಹ್ಞೂ
ಹಂಗೆ ಪ್ಲಸ್ ನಾನು ಅದೇ ಆ್ಯಕ್ಟಿವಿಟಿಯಲ್ಲಿ ಲೈಕ್ ವೇಟ್ ಕೂಡ ಕಮ್ಮಿ ಆಗಿದ್ದೀನಿ.
ಈಗ ಈ ಒಂದು ಎಪಿಸೋಡನ್ನು ಹಲವಾರು ರೈತರು ಕೂಡ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಅದೇ ಖಂಡಿತವಾಗಿಯೂ ಎಲ್ಲರೂ ಜೀನಿ ಸ್ಲಿಮ್ ಪ ಬಳಸ್ಬೋದು. ಯಾಕಂದ್ರೆ ಈ ಕಡೆ ವೇಟ್ ಸಣ್ಣ ಆಗೋದು ಒಂದು, ಪ್ಲಸ್ ಏನಂದ್ರೆ ನಮ್ಗೆ ಹೆಲ್ತ್ ಕೂಡ ಭಾಳ ಇಂಪ್ರೂವ್ ಆಗುತ್ತೆ.
ಸರ್, ಈಗ ಮೂಲತಃ ನೀವು ರೈತರು ಅಂತಾನೆ ಹೇಳ್ತಾ ಇದ್ದೀರಾ.
ಹೌದು
ನಿಮ್ಮ ಹಿಂದಿನ ಕಾಲದಲ್ಲಿ ನಿಮ್ಮ ಅಪ್ಪ ಅವರು ಮತ್ತೆ ನಿಮ್ಮ ತಾತ ಅವರೆಲ್ಲರೂ ಹಿಂದಿನ ಕಾಲದಲ್ಲಿ ಈ ಒಂದು ಪದಾರ್ಥಗಳನ್ನ ಆ, ಮನೆಯಲ್ಲೇ ಮಾಡ್ತಾ ಇದ್ರು.
ಹೌದು ಹೌದು
ಆದ್ರೆ ಈಗ ಎಲ್ಲೂ ಯಾರಿಗೂ ಸಮಯ ಸಿಗ್ತಾ ಇಲ್ಲ. ಹಾಗಾಗಿ ರೈತರು ಬೆಳೆದಿರುವಂತಹ ಪ್ರಾಡಕ್ಟ್ನೇ ಬರ್ತಾ ಇದೆ.
ಹೌದು.
ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಇದಕ್ಕೆ?
ಇದು ಭಾಳ ಖುಷಿ ಆಗ್ತಿದೆ ರೀ ನನಗಂತೂ. ಯಾಕಂದ್ರೆ ಇದಕ್ಕನ ಮುಂಚೆ ಎಲ್ಲ ನಾವು ಮನೆಗೆ ರೆಡಿ ಮಾಡ್ತಿದ್ರು ನಮ್ಮ ತಾತ, ಲೈಕ್ ನಮ್ಮ ಅಜ್ಜಿ, ಅಮ್ಮ ಇವರೆಲ್ಲರೂ ಅವರೇ ಬೀಸಣಿಗೆ ಕಲ್ಲಲ್ಲಿ ಅದನ್ನು ರೆಡಿ ಮಾಡಿ ನೆನೆ ಇಟ್ಟು ಲೈಕ್ ರಾಗಿ ಗಂಜಿ ಕೊಡಲಿ ಏನೇ ಇರಲಿ ಒಟ್ಟು ಆ ಟೈಪಲ್ಲಿ ಇರ್ತಿತ್ತು. ಈಗ ಆಲ್ಮೋಸ್ಟ್ ಎಲ್ಲ ನಾವು ಸೂಪರ್ ಮಾರ್ಕೆಟ್ಗೆ ಹೋಗ್ಬೇಕು, ತಂದ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಬಟ್ ಇಲ್ಲೇನಂದರೆ ಜೀನಿ ಸ್ಲಿಮ್ ಒಂದು ರೈತರೇ ರೆಡಿ ಮಾಡಿ ನಮ್ಗೆ ಅದನ್ನು ನೆನೆ ಹಾಕಿ ಲೈಕ್ ಹಳೆ ಕಾಲದಾಗ ನಮ್ಮ ತಾತ ಮುತ್ತಾತ ಅಜ್ಜಿ ಕಾಲದಾಗ ಹೆಂಗೆ ನಡೀತಿತ್ತಲ್ಲ ಅದೇ ಟೈಪ್ ಆಫ್ ನಮ್ಗೆ ಪ್ರಾಡಕ್ಟ್ ನಮಗೆ ಕೊಡ್ತಿದ್ದಾರೆ.
ಹೌದು
ಅದ್ರ ಸಲುವಾಗಿ ನನಗೇನಂದ್ರೆ ಭಾಳ ಖುಷಿ ಆಗ್ತೀನಿ ಇದು ನೋಡಿ. ನಾನು ಲೈಕ್ ತಗೋಬೇಕು, ಎಲ್ಲರೂ ಬಳಸ್ಬೇಕಿದು ರೈತರು ಅನ್ನೋದು.
ಸರ್, ಈಗ ಕೊನೆಯದಾಗಿ ಜೀನಿ ಸ್ಲಿಮ್ ಯಾರ್ಯಾರು ಯೂಸ್ ಮಾಡಬೇಕು ಅಂಥೇಳಿ ಕೆಲವರಿಗೆ ತಲೆಯಲ್ಲಿ ಕನ್ಫ್ಯೂಸ್ ಇರುತ್ತೆ.
ಹೌದು
ಯಾಕಂತಂದ್ರೆ ಈಗ ನಾವು ಬಂದಿರೋ ಉದ್ದೇಶ ಏನಂತಂದ್ರೆ, ಈಗ ನೀವು ಜೀನಿ ಸ್ಲಿಮ್ ಯೂಸ್ ಮಾಡಿ ಇದರಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗಿದೆ.
ಹೌದು
ಈ ರಿಸಲ್ಟ್ ಗೊತ್ತಾಗಿರೋದನ್ನ ನಮ್ಮ ಬ- ಯಾರು ಈ ವಿಡಿಯೋ ನೋಡ್ತಾರಲ್ಲ, ಜೀನಿ ಸ್ಲಿಮ್ ಯೂಸ್ ಮಾಡಬೇಕು ಅಂತ ಅನ್ಕೋತಾರಲ್ಲ, ಅವ್ರ ತಲೆಯಲ್ಲಿ ಹೋಗಬೇಕು.
ಹೌದು
ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಇಲ್ದಲೆ ಸಣ್ಣ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ನೇರವಾಗಿ ನಾವು ನಿಮ್ಮ ಹತ್ರ ಬಂದು ಆ, ಈ ಒಂದು ಸಂದರ್ಶನವನ್ನ ಮಾಡ್ತೀವಿ.
ಹೌದು ಹೌದು.
ಈ ವಿಡಿಯೋ ನೋಡ್ತಾ ಇರೋರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಸ್ಲಿಮ್ ಬಳಸೋದು ನಾ ಈಗ ಎಲ್ಲರೂ ಬಳಸ್ಬೋದು ರೀ. ಯುವಕರು ಬಳಸ್ಬೋದು, ರೈತರು ಬಳಸ್ಬೋದು, ಸಣ್ಣ ಹುಡುಗ್ರು ಲೈಕ್ ಒಂದು ಏಯ್ಟೀನ್ ನೈನ್ಟೀನ್ ಇಯರ್ಸ್ ಇದ್ದವರೆಲ್ಲರೂ ಬಳಸ್ಬೋದು. ಯಾಕಂದರೆ ಈಗ ಭಾಳ ಮಂದಿ ಏನಂದ್ರೆ ನಾವೀಗ ಜಂಕ್ ಫುಡ್ಸ್ ತಿನ್ನೋದು ಭಾಳ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಸಿಟಿ ಇರಲಿ, ಹಳ್ಳಿ ಇರಲಿ, ಎಲ್ಲ ಕಡೆ ನಾವು ಸ ಲೈಕ್ ಜಂಕ್ ಫುಡ್ ಭಾಳ ಇದಾಗಿ ಅಡಿಕ್ಟ್ ಆಗಿಬಿಟ್ಟಿವಿ. ಅದು ಏನಂದ್ರೆ ನಾವೆಲ್ಲರೂ ಆಲ್ಮೋಸ್ಟ್ ಇದು ಒಬಿಸಿಟಿ ಈ ಟೈಪ್ ಆಫ್ ಇದಕ್ಕೆ ಭಾಳ ಇದಾಗಿತ್ತೆ.
ಹ್ಮ್
ಈ ಜೀನಿ ಸ್ಲಿಮ್ ಬಳಸೋದ್ರಿಂದ ಆಲ್ಮೋಸ್ಟ್ ಭಾಳ ಮಟ್ಟಿಗೆ ನಮ್ಮ ಹೆಲ್ತ್ ಕಾನ್ಷಿಯಸ್ ಆಗಿರ್ತೀವಿ, ಲೈಕ್ ಎನರ್ಜಿ ಲೆವೆಲ್ಸ್ ಬೇಸ್ ಇರ್ತವೆ.
ಆ, ಈ ಏಜ್ ಗ್ರೂಪ್ ಆ ಏಜ್ ಗ್ರೂಪ್ ಅಂತಿಲ್ಲ, ಎಲ್ಲರೂ ತಗೋಬೋದು.
ಹ್ಮ್ ಹ್ಮ್
ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಬೆಸ್ಟ್ ಪ್ರಾಡಕ್ಟ್ ಇದೆ ರೀ.
ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ಆ, ಎಷ್ಟೋ ಜನ ವರ್ಕೌಟ್ ಮಾಡಿ ನಾನು ದೇಹವನ್ನ ತುಂಬಾ ಸಮತೋಲನವಾಗಿ ಇಟ್ಕೋಬೇಕು ಹಾಗೆ ಹೀಗೆ ಅಂತೇಳಿ ಪ್ಲಾನ್ ಮಾಡ್ತಾ ಇರ್ತಾರೆ.
ಹೌದು
ಆಮೇಲೆ ಕೆಲವ್ರ ಮ- ತಲೆಯಲ್ಲಿರುತ್ತೆ ರೈತರು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾರೆ, ಅವ್ರು ಶಕ್ತಿಯುತವಾಗಿರ್ತಾರೆ ಅಂತ ಹೇಳಿ ಅಂತ ಎಲ್ಲರೂ ಮಾತಾಡ್ತಾ ಇರ್ತಾರೆ.
ಹೌದು
ಆದರೆ ರಿಯಲ್ ಆಗಿ ನಿಮಗೆ ನಮ್ಮ ಪುನೀತ್ ರವಿ ಅವ್ರಿಗೆ ಆ, ಉದಾಹರಣೆ ಕೊಡ್ತಾ ಇದ್ದೀವಿ. ರೈತರು ಕೂಡ ಜೀನಿ ಸ್ಲಿಮ್ಮನ್ನ ತಗೊಂಡ್ರೆ ಮತ್ತಷ್ಟು ಉತ್ಸಾಹ ಬರುತ್ತೆ, ಕೆಲಸ ಮಾಡಲಿಕ್ಕೆ ಸುಸ್ತಾಗಲ್ಲ, ಹೊಲದಲ್ಲಿ ಕೆಲಸ ಮಾಡೋದಕ್ಕೂ ನಮಗೆ ಶಕ್ತಿ ತುಂಬುತ್ತೆ ಅಂತೇಳಿ ಇವತ್ತು ನೇರವಾಗಿ ಅವರ ಒಂದು ಸಂದರ್ಶನದ ಮೂಲಕ ನಿಮ್ಮ ತಲೆಯಲ್ಲಿ ಡೌಟ್ ಇದ್ರೆ ತೆಗೆದಾಕ್ಬಿಡಿ. ಜೀನಿ ಸ್ಲಿಮ್ ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಲೆ ನೀವು ಸಣ್ಣ ಆಗ್ಬೋದು. ನಿಮಗೆ ಪ್ರಾಡಕ್ಟ್ ಬೇಕು ಅಂತಂದರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಈಗಲೇ ಕರೆ ಮಾಡಿ, ನೇರವಾಗಿ ನಿಮ್ಮ ಮನೆಗೆ ಡೆಲಿವರಿ ಬರುತ್ತೆ. ಆರೋಗ್ಯಕರವಾಗಿ ಸಣ್ಣ ಆಗ್ಬೋದು ಅಂತ ಹೇಳ್ತಾ ಸರ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
thank you sir.
ಯಾಕಂದರೆ ನಾವು ಆ, ಶಿರಾಯಿಂದ ನಿಮ್ಮನ್ನು ಭೇಟಿಯಾಗೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ವಿ, ತುಂಬ ಖುಷಿ ಆಯಿತು ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದೀರಾ.
ಅದೇ ಅಷ್ಟಿಗೆ ನೀವು
ಇನ್ನ ಎಷ್ಟು ಕೆ ಜಿ ಸಣ್ಣ ಆಗಬೇಕು ಅಂತ ಅನ್ಕೊಂಡಿದ್ದೀರಾ?
ನನ್ನ ಟಾರ್ಗೆಟ್ ಬಂದು ಸೆವೆಂಟಿ ಫೈವ್ ಕೆ ಜಸ್ ಅಂತೇಳಿ ನಾನು ಫಿಕ್ಸ್ ಆಗಿದ್ದೆ ರೀ ಸ್ಟಾರ್ಟಿಂಗ್.
ಓಕೆ,
ಇನ್ನು four to five K Gs ಇಳಿದ ಮೇಲೆ ಕೂಡ ನಾನು ಜೀನಿ ಸ್ಲಿಮ್ ಪ್ರಾಡಕ್ಟ್ ಬಳಸ್ತೀನಿ ರೀ ಸರ್.
ಪ್ರಾಡಕ್ಟ್ ಬಳಸ್ತೀರಾ?
ಯಾ.
ಓಕೆ ಓಕೆ ಪುನೀತ್ ಅವರ ಪುನೀತ್ ರವಿ ಅವರ ಟಾರ್ಗೆಟು ಎಪ್ಪತ್ತೈದು ಕೆ ಜಿ ಅಂತ ಇತ್ತಂತೆ, ಆದರೆ ಇನ್ನೂ ಕಡಿಮೆ ಆಗಬೇಕು ಅಂತ ಹೇಳಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಇವ್ರ ಥರ ರೈತರಾಗಿರ್ಬೋದು, ಯೂತ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಈ ಒಂದು ಪ್ರಾಡಕ್ಟ್ನ ಬಳಸ್ಬೋದು. ಬೇಕು ಅಂತಂದರೆ ಈ ಕೂಡಲೇ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕರೆ ಮಾಡಿ ಪ್ರಾಡಕ್ಟ್ನ ತರಿಸ್ಕೊಂಡು ಆರೋಗ್ಯವಾಗಿ ಸಣ್ಣ ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.